ಹಸುಗಳಿಗೆ ಈ ರೀತಿ ಮಾಡಿದ್ದಾರೆ ಇದು.
ಮೂರು ಹಸುಗೆ ಮಾಡವ್ರೆ ಸರ್, ಮೂರು ಹಸುಗೆ ಮಾಡಿದ್ದಾರೆ. ಬಂದು ನಾಲ್ಕೂವರೆಗೆ ಗಂಟೆಗೆ ನಮ್ಗೆ ಗೊತ್ತಾಯ್ತು. ಆ ಮನೆಯವ್ರು ಬಂದು ಹೇಳಿದ್ರು, ಈ ತರ ನಿಮ್ಮ ಹಸುಗೆ ಕೆಚ್ಚಲೆಲ್ಲ ಕುಯ್ದ್ಬಿಟ್ಟು ಅವರ ರಕ್ತ ಬ್ಲಡ್ ಬರ್ತಾ ಇದೆ ಅಂತ. ಓಡ್ ಬಂದು ನೋಡ್ದೆ. ನೋಡಿದ ತಕ್ಷಣ ಎಲ್ಲ ಹಸುಗೆ, ಒಂದ್ ಹಸುಗೆ ತೊಟ್ಟೆ ಕೆಳಗಡೆ ಬಿದ್ಬಿಟ್ಟೈತೆ, ಹಾಲು ಕರಿಯೋದು ಇದೆ ಕೆಳಗಡೆ ಬಿದ್ದೈತೆ. ಎರಡು ಹಸುಗೆ ನೇತಾಡ್ತಾ ಇದೆ. ಅದು ಆಗಲ್ಲ ಅಂದ್ಬಿಟ್ರು ಡಾಕ್ಟರ್, ಇವಾಗ ತೆಗಿಬೇಕಂದ್ಬಿಟ್ರು. ಇವಾಗ ಕೂಡ್ಲೇನೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಕಾಟನ್ ಪಟ್ಟಣ ಸ್ಟೇಷನ್ಗೆ, ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀವಿ. ಬಂದ್ಮೇಲೆ ಬಂದವರ ಅವರು ಎಲ್ಲ ವಿಡಿಯೋ ಕ್ಯಾಮರಾಸ್ ಎಲ್ಲ ಮಾಡ್ಕೊಂಡು ಹೋಗವ್ರೆ. ಯಾರು ಅಂತ ಅಂತ ಗೊತ್ತಿಲ್ಲ. ಇದು ಅಕ್ಕಪಕ್ಕ ಮನೆಯವರು
ಸಿ ಸಿ ಟಿವಿಯಲ್ಲಿ ಏನು ರೆಕಾರ್ಡ್ ಆಗಿದೆ ಇದು?
ಇಲ್ಲ, ಇಲ್ಲಿ ಯಾವುದೂ ಇಲ್ಲ ಸಿ ಸಿ ಟಿವಿ,
ಎಷ್ಟು ಜನ ಬಂದಿದ್ದಾರೆ ಏನಂತೇನು?
ಮತ್ತೆ ಇಲ್ಲಿ ಡೈ
ಯಾವ ಟಿವಿನೂ ಇಲ್ಲ. ಹಂಗ ಇದ್ರೂ ಯಾರು ತೋರ್ಸಕ್ಕಿಲ್ಲ, ಅದು ಓಪನ್ ಆಗಿ ಹೇಳ್ತೀನಿ.
ಏನ್ ಸರ್, ಯಾಕೆ ಈ ರೀತಿಯಾಗಿ ಮಾಡಿರೋದು?
ಇದ್ರು ಗೊತ್ತಿಲ್ಲ ಸ್ವಾಮಿ. ಬಂದ್ಬಿಡು ನಾವು ದನಿನ ಹಾಸ್ಪಿಟ್ಲ್ ಉಳ್ಸ್ಕೋಬೇಕಂತ ಹಸುನವರೆಲ್ಲ ಸೇರಿ ಹೋರಾಟ ಮಾಡಿದ್ದೀವಿ.
ಈ ಹಸು ಎಲ್ಲ ಅಲ್ಲಿ ಬಂದಿತ್ತು.
ಈ ಹಸು ಈ ಹಸುಗಳಲ್ಲಿ ಪೇಪರಲ್ಲಿ ಪೇಪರ್ ಎಲ್ಲ ಹಂಗೆ ಇಟ್ಟಿದ್ದೀನಿ, ಎಲ್ಲ ಐತೆ. ಈ ಹಸುಗಳು ಯಾವ ಹಸ ಅಲ್ಲಿ ಹೋರಾಟ ಮಾಡ್ತು ಅಂತ ಹಸುಗಳಿಗೆ ಆಗಿರೋದು ಈ ಕೆಲಸ.
ಇದು ಡೈಲಿ ಇಲ್ಲೇ ಕಟ್ ಆಗ್ತಾ ಇದ್ದಿದ್ದ ನೀವು ಡೈಲಿ?
ಸರ್ ಹೊಡ್ಕೊಂಡು ಹೋಗಿ ಹೊಡ್ಕೊಂಡ್ ಬರ್ತಾ ಇದೀವಿ. ಈ ನಡುವೆ ಬಂದ್ಬಿಟ್ಟು ಇಲ್ಲಿ ವೆಹಿಕಲ್ ಎಲ್ಲ ತಗೊಂಬಂದ್ ನಿಲ್ಸ್ಬಿಡ್ತೆ ನಿಲ್ಸ್ಬಿಡ್ತಾರೆ. ಹಸುಗಳು ತಗೊಂಬಂದು ಹಾಲ್ ಕರಿಯಕ್ ಆಗಲ್ಲ, ಕಟ್ಟಕ್ ಆಗಲ್ಲ ಅಂದ್ಬಿಟ್ಟು ಏನ್ ಮಾಡ್ತೀವಿ, ಆ ಜಾಗ ಬಿಡಬಾರ್ದು ಅಂತ ಅಲ್ಲಿ ಇಟ್ಕೊಂಡಿದೀವಿ. ಅದು ಸತ್ಯ ಹೇಳ್ಬೇಕು. ಆ ಜಾಗ ಬಿಡಬಾರ್ದು ಅಂತ ಅಲ್ಲೇ ಕಟ್ಟಾಕಿದ್ದು. ಆ ಕಟ್ಟಾಕಿದಿರೋದಕ್ಕೆ ಈ ತರ ಆಗಿದೆ. ಏನ್ ಮಾಡ್ತೀರಾ ನೋಡಿ ನೀವು ವಿಡಿಯೋದವರು.
ರಾತ್ ನಿನ್ನೆ ಸಂಜೆ ಅಷ್ಟೊತ್ತಿಗೆ ಇಲ್ಲಿ ತಗೊಂಡ್ಬಂದು ಇಲ್ಲಿ ಬಿಟ್ಟಿದ್ರ ಹಸುಗಳನ್ನ?
ಸಾಯಂಕಾಲ ಹಾಲು ಕರಿತೀವಿ ಸರ್, ಸಾಯಂಕಾಲ ಹಾಲು ಹಾಲು ಕರೆದ್ಬಿಟ್ಟು ಇಲ್ಲೇ ಬಿಡ್ತೀವಿ. ಯಾಕಂದ್ರೆ ಬೆಳಗ್ಗೆ ರಾತ್ರಿ ಹೊತ್ತು ವೆಹಿಕಲ್ ಎಲ್ಲ ತಗೊಂಬಂದು ನಿಲ್ಸ್ಬಿಟ್ರೆ ನಮ್ಗೆ ಹಾಲು ಕರಿಯೋಕೆ ವ್ಯಾಪಾರ ಮಾಡಕ್ ಆಗಲ್ಲ. ಅದು ಎಲ್ಲಾರ್ಗೂ ಗೊತ್ತಿಲ್ಲಿ. ಎಲ್ಲಾರು ಬಂದ್ಬಿಟ್ಟು ನಮ್ಮ ಹತ್ರ ಚೆನ್ನಾಗಿ ಅವ್ರೆ, ಯಾವ ನಾಮರ್ತ್ ನನ್ ಮಗ ಬೇರೆ ಯಾವ ಜಾತಿಗೆ ಹುಟ್ಟವನ ಗೊತ್ತಿಲ್ಲ, ಆ ಕೆಲಸ ಮಾಡಿದ್ದೇನೆ. ಹಾ ಮಾಡಂಗಿದ್ರೆ ನನ್ ಮೇಲೆ ಮಾಡ್ಲಿ ಸ್ವಾಮಿ, ಹಾ ಸಾಯಿಸ್ಲಿ ನನಗೆ ಪರವಾಗಿಲ್ಲ. ಹಾ
ನೀವೇನ್ ಹೋರಾಟ ಮಾಡ್ತಾ ಇದ್ರಿ ಸರ್ ಮೊನ್ನೆ?
ಅದು ಹಾಸ್ಪಿಟ್ಲ್ ಉಳ್ಸ್ಕೋಬೇಕು ಅಂತ ದನಿನ ಹಾಸ್ಪಿಟ್ಲ್ ಬಂದ್ಬಿಟ್ಟು ಇರ್ಬೇಡ್ದು, ಯಾವ್ದು ಹಾಸ್ಪಿಟಲ್ ಬರ್ತಾ ಇಲ್ಲ, ಇಲ್ಲಿ ಹಾಸ್ಪಿಟ್ಲ್ ಇಲ್ಲ, ಏನು ಹಾಸ್ಪಿಟ್ಲ್ ಉಳ್ಸ್ಕೋಬೇಕಂತ ನಾವು ಹೋರಾಟ ಮಾಡಿದ್ವು.
ಮಾತಾಡಿ ಮಾತಾಡಿ.
ಹಸುನವರೆಲ್ಲ ಸೇರಿ ಹೋರಾಟ ಮಾಡಿರೋದು, ಅರ್ಥ ಆಯ್ತಾ? ಅದು ಹೋರಾಟ ಆದ್ಮೇಲೆ ಈ ಕೆಲಸ ನಡೀತಾ ಐತೆ.
ಕೆಲ್ಸ
ಈ ನನ್ ಮಗ ಈ ತರ ಎಲ್ಲ ಬಂದ್ ಮಾಡ್ದಲ್ಲ ಅಂದೆ.
ಯಾವಾಗ ಸರ್ ಹೋರಾಟ ಮಾಡಿದ್ ನೀವು?
ಆರು ತಿಂಗಳ ಮುಂಚೆ ಸರ್, ಆರು ತಿಂಗಳ ಮುಂಚೆ ಎಲ್ಲ ಚಾನಲ್ ಬಂದಿದ್ದಿಲ್ಲ.
ಆರು ತಿಂಗಳು. ಈಗ
ಹೋರಾಟ ಮಾಡ್ತೀವಿ ಅಂತ ಹೇಳಿದ್ದು ಹೋರಾಟ.
ಈಗ ಈ ಮೂರು ಹಸು ನಿಮ್ಗೆ ಸೇರಿದೆನಾ ಹಣ? ನಿಮ್ ಮೂರು ಹಸು ನಿಮ್ಗೆ ಸೇರಿದೆನಾ?
ಮೂರು ಹಸು ನಿಮ್ಗೆ ಸೇರಿ.
ಎಂಟು ಹಸ ಇದೆ ಸ್ವಾಮಿ ನಮ್ದು, ಮೂರು ಹಸ ನನಗೆ ಸೇರಿದ್ದು.
ಹಾ, ಇದು ಹಾ
ಹ್ಮ್ ಎಲ್ಲ ಹೆಚ್ಚಿಗೆ ಹಾಲು ಕರಿಯೋದೆ. ಹೆಂಗೆ ಈ ಹಾಲು ಕರಿಯೋದ್ರಿಂದ ತಾನೇ ನನ್ ಮಗ ಇಲ್ಲಿ ಡೇರಿ ಇಟ್ಟವನೆ. ಇಂಥವ್ದು ಡ್ಯಾಮೇಜ್ ಮಾಡಿದ್ರೆ ಹಾಲಿಲ್ಲ ಏನಿಲ್ಲ ಅಂತ ಮೂಟೆ ಕಟ್ಕೊಂಡು ಹೋಗಿ, ನಾನು ಸತ್ರು ಮೂಟೆ ಕಟ್ಕೊಂಡು ಹೋಗಲ್ಲ ಸ್ವಾಮಿ, ಸತ್ರೆ ಇಲ್ಲೇ ಸಾಯ್ಬೇಕು.
ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ ಸರ್ ನೀವು?
ಹ ಹ ನಮ್ ತಾತ ಕಾಲದಿಂದ ಇಲ್ಲೇ ಡೇರಿ ಇತ್ತು ವ್ಯಾಪಾರ.
ನೀವು ಎಷ್ಟು ವರ್ಷ?
ನಾನು ನಲವತ್ತು ವರ್ಷದಿಂದ ಮೂವತ್ತೆಂಟು ನಲವತ್ತು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀನಿ. ಕೆಲ್ಸಕ್ಕೆ ಹೋಯ್ತಾ ಇದ್ದೆ, ಅವರೆಲ್ಲ ಬಿಟ್ಟ ಮೇಲೆ ನಾನು ಇಟ್ಕೊಂಡೆ ಈ ಕೆಲಸನ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.